ನಿಮಿಷ ಟೈಮ್ ತಗೋತೀವಿ, please don't mind. Okay, Lahari Velu sir ಮಾತಾಡ್ತಾ ಆ, ಎಲ್ಲ ಸಿನಿಮಾ ಬಗ್ಗೆ ಮಾತನಾಡಿದ್ರು. ಆ, ಶ್ರೀನಾಥ್ ಸರ್ ಆಲ್ರೆಡಿ ಒಂದು ಸಣ್ಣ ಇಂಟ್ರೊಡಕ್ಷನ್ ಕೊಟ್ಟಿದ್ರು. ಸರ್, ತಾಯವ್ವ ಬಗ್ಗೆ ಏನ್ ಅನ್ನಿಸ್ತು ನಿಮ್ಗೆ ಟ್ರೇಲರ್ ಮತ್ತೆ ಹಾಡ್ ನೋಡಿದ ಮೇಲೆ?
ತಾಯವ್ವ ಬಹುಶಃ ನಮ್ಮ ತಾಯಿಯ ತಾಯಿ. ಅವ್ರು ಹೇಳ್ತಾ ಇದ್ದಿದ್ದ ಕತೆ ಕೇಳಿದಾಗ, ಯಾಕೆಂದರೆ ನನಗೆ ಹನ್ನೊಂದು ತಿಂಗಳಾಗಿದ್ದೇ ನಮ್ಮಮ್ಮ ಹೊರಟೋಗ್ಬಿಟ್ರು, ಆದರೆ ನನಗೆ ಏನೂ ಗೊತ್ತಿಲ್ಲ. ಆದರೆ ಅವರಮ್ಮ ಕತೆ ಹೇಳ್ತಾಯಿದ್ರು, ನಿಮ್ಮಮ್ಮನ ಹೆರಿಗೆ ಮಾಡಿಸೋ ಸೂಲ್ಗಿತ್ತಿ ಕಾವೇರಮ್ಮ ಅಂತ ನೋಡ್ತೀಯೇನೋ ಅಂತ. ಇನ್ನೂ ಇದ್ರು ಅವರು, ತೊಂಬತ್ನಾಲ್ಕು ವರ್ಷ ಅವ್ರಿಗೆ. ನಾನು ನೋಡಬೇಕು ಅಂದೆ, ಇನ್ನೂ ನೋಡೋಕ್ಕಾಗಲಿಲ್ಲ, ಆಮೇಲೆ ಮಾಡೋದು. ಆವಾಗ ನಾನು ಯೋಚನೆ ಮಾಡ್ತಾಯಿದ್ದೆ, ಆ ಕಾಲದಲ್ಲಿ ಸೂಲಗಿತ್ತಿ ಭಾಳ ಇಂಪಾರ್ಟೆಂಟ್ ಆಗಿದ್ದರು. ಒಂದು ಹಳ್ಳಿಗೆ, ಒಂದು ತಾಲೂಕಿಗೆ ಹೇಗೆ ಒಬ್ಬ ಪಟೇಲ, ಒಬ್ಬ ಶಾನುಭೋಗ, ಒಬ್ಬ ಲೆಕ್ಕಾಧಿಕಾರಿ, ಅವರು ಇವರು ರೈತ ಗೀತ ಪ್ರತಿಯೊಬ್ಬರು ಇರ್ತಾರೆ. ಇವರೆಲ್ಲರ ಜೊತೆಗೆ ಒಬ್ಬ ಸೂಲ್ಗಿತ್ತಿ ಇರಲೇಬೇಕಾಗಿತ್ತು. ಯಾರದೇ ಮನೇಲಿ ಬರೀ ಸೂಲ್ಗಿತ್ತಿ ಹೆರಿಗೆ ಮಾಡಿಸೋದಷ್ಟೇ ಅಲ್ಲ, ಆ ಸೂಲ್ಗಿತ್ತಿ ಇದ್ದಾರೆ ಅಂದರೆ ಈ ಸಣ್ಣ ಸಣ್ಣ ನೋವು, ಅದಕ್ಕೆ ಉಪಚಾರ, ಔಷಧೋಪಚಾರ ಎಲ್ಲ ಮಾಡ್ತಾಯಿದ್ರು ಅವರು. ಅಂತಹ ಸೂಲ್ಗಿತ್ತಿ ಇದ್ದಾರೆ ಅಂದರೆ ಆ ಹಳ್ಳಿಯವರೇ ತುಂಬ ಸಂತೋಷವಾಗಿರ್ತಾಯಿದ್ರು. ಆ ಪ್ರತಿಯೊಬ್ಬ ಸೂಲಗಿತ್ತಿಗೂ ತಾಯವ್ವ ಅಂತಲೇ ಕರೆಯೋರು. ಆ ತಾಯವ್ವ ಅಂತ ನೋಡಿದಾಗ ನನಗೆ ನಿಜವಾಗ್ಲೂ ಸಂತೋಷ ಆಯಿತು. ಯಾಕೆಂದರೆ ತಾಯವ್ವ ಪಾತ್ರಧಾರಿ, ನಿಜವಾದ ಪಾತ್ರಧಾರಿ ತಾಯವ್ವ ಇಲ್ಲಿದ್ದಾರೆ. ಹತ್ತು ಸಾವಿರಕ್ಕಿಂತಲೂ ಜಾಸ್ತಿ ಮಕ್ಕಳನ್ನ ಅವ್ರು ಈ ಪ್ರಪಂಚಕ್ಕೆ ತಗೊಂಬಂದಿದ್ದಾರೆ. ಪ್ರತಿಯೊಬ್ಬ ತಂದೆ ತಾಯಿಗೂ ಸಂತೋಷ ಕೊಟ್ಟಿದ್ದಾರೆ. ಈ ಇದೆಲ್ಲ ನೋಡಿದಾಗ ನಾವು ಹಳೆಯದನ್ನು ಜ್ಞಾಪಿಸ್ಕೊಳ್ಳೋದು ಎಷ್ಟು ಮುಖ್ಯ ಆಗ್ತದೆ. ತಾಯವ್ವ ಅಂದರೆ ಒಬ್ಬ ಆ ಹೆಂಗಸು ಎಷ್ಟು ಗಟ್ಟಿಯಾಗಿರ್ತಾರೆ, ಅಷ್ಟೇ ಮೃದು ಹೃದಯ ಆಗಿರುತ್ತೆ. ನಾನಿಲ್ಲಿ ಒಂದು ಶಾರ್ಟ್ ನೋಡಿದೆ. ಆ ಬಹುಶಃ ಕತೆ ತೋರಿಸಿದ್ರಲ್ಲಿ ಆ ಗರ್ಭಿಣಿಯ ಗಂಡ ಅಂತ ಕಾಣುತ್ತೆ, ಕೋಲಲ್ಲೇ ಹೊಡಿತಾರೆ. ಅವ್ರು ಹೊಡೆದಾಗ ಅವನು ಹೆದರ್ಕೋತಾನೆ, ಇವ್ರು ಹೆದರ್ಕೊಳ್ಳಿಲ್ಲ. ಧೈರ್ಯ ಇರುತ್ತೆ ಸೂಲ್ಗಿತ್ತಿಗೆ, ತಾಳ್ಮೆ ಇರುತ್ತೆ ಸೂಲ್ಗಿತ್ತಿಗೆ, ಮಕ್ಕಳ ಜೊತೆ ಮಕ್ಕಳಾಗಿರ್ತಾರೆ ಸೂಲ್ಗಿತ್ತಿ. ಅದೆಲ್ಲವನ್ನು ಒಂದು ಹಾಡಿನಲ್ಲೇ ಸ್ವಲ್ಪ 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 ತೋರಿಸ್ಕೊಂಬಂದರು ಗೀತಾಪ್ರಿಯ ತಮ್ಮ ಅಭಿನಯದಲ್ಲಿ. ಅದು ಅಭಿನಯ ಅನ್ನಲ್ಲ, ಭಾಳ ನ್ಯಾಚುರಲ್ ಆಗಿರ್ತದೆ. ಆ ನ್ಯಾಚುರಲ್ ಅಭಿನಯ ಮಾಡೋದು ಭಾಳ ಕಷ್ಟ, ಭಾಳ ಕಷ್ಟ. ಯಾಕೆಂದರೆ ಆರ್ಟಿಸ್ಟಲ್ಲಿ ಕ್ಯಾಮ್ರಾ ಬಂದ ತಕ್ಷಣ ಮಾಡಬೇಕು ಅಂತ ಏನೋ ಬರ್ತಾ ಇರ್ತದೆ ನಮ್ಮ ಮನಸ್ಸಲ್ಲಿ. ಅದೆಲ್ಲವನ್ನೂ ಮರೆತು ಒಬ್ಬ ತಾಯಿಯಾಗಿ ಆ್ಯಕ್ಟ್ ಮಾಡಿದ್ದಾರೆ. ಈ ತಾಯವ್ವ ಪ್ರತಿಯೊಬ್ಬರ ಮನೆಗೂ ಮುಟ್ಲಿ, ಮನಸ್ಸು ಮುಟ್ಲಿ, ಹೃದಯ ಮುಟ್ಲಿ. Thayavva should be a hundred days film and a successful film ಆಗಬೇಕು ನನ್ನ ಆಶೀರ್ವಾದ ಇದೆ ಅಷ್ಟೇ.
Thank you so much Pranayaraja Srinath sir, ಧನ್ಯವಾದಗಳು. ಆ, ಗೀತಪ್ರಿಯಾ ಮೇಡಮ್ ತಮ್ಮ
ಕ್ಷೇತ್ರ ಮತ್ತು ಎಜುಕೇಷನ್ ತುಂಬಾ ವಾಸ್ಟ್ ಡಿಫ್ರೆನ್ಸ್ ಇದೆ, ಕಂಪೇರ್ ಮಾಡ್ಲಿಕ್ಕೆ ಆಗೋದಿಲ್ಲ. ಅಲ್ಲಿ ನಾವು ಚಿಲ್ಡ್ರನ್ಸ್ಗೆ, ಅಂದರೆ ನಮ್ಮ ಕಾಲೇಜ್ ಸ್ಟೂಡೆಂಟ್ಸ್ಗೆ ಎಲ್ಲ ಒಂದು ರೀತಿ ಡಿಸಿಪ್ಲಿನ್ ಆಗಲಿ, ಸೋಷಿಯಲ್ ಮ್ಯಾನರಿಸಮ್ಸ್ ಆಗಲಿ, ಅಥವಾ ಅವ್ರಿಗೆ ಏನಾದರೂ ಒಂದು ಇಮೋಷ್ನಲ್ ತೊಂದರೆ ಆಗಲಿ, ಎಲ್ಲ ಥರದ್ದು ನೋಡಿಕೊಂಡು ಮತ್ತೆ ಅವ್ರಿಗೆ ಎಜುಕೇಷನ್ ಕೊಡೋದು, ಅವರ ಒಂದು ಕೆರಿಯರ್ ಮಾಡೋದಿರುತ್ತೆ. ಈ ಅದು ರಿಯಲಿಸ್ಟಿಕ್ ಇರುತ್ತೆ ಅದು. ಇದರಲ್ಲಿ ನಾವು ಒಂದು ಕ್ಯಾರೆಕ್ಟರ್ನ ಅಳವಡಿಸ್ಕೊಂಡು ಆ್ಯಕ್ಟ್ ಮಾಡಬೇಕಾಗತ್ತೆ. ಅದ್ರ ಬಗ್ಗೆ ಎಲ್ಲ ಒಂದು ಫೀಲಿಂಗ್ಸ್ ಆಗಲಿ ಅಥವಾ ಎಕ್ಸ್ಪ್ರೆಷನ್ಸ್ ಆಗಲಿ ಪ್ರತಿಯೊಂದು ನನಗೆ ಏನೂ ಗೊತ್ತಿರಲಿಲ್ಲ. ಮತ್ತು ಒಂದು ಹಳ್ಳಿ ಸೊಗಡಿನ ಭಾಷೆ, ಅದು ಕೂಡ ಬಹಳಷ್ಟು ತೊಂದರೆ ಆಗ್ತಿತ್ತು. ಬಟ್ ಎಲ್ಲ ನನಗೆ ಸಪೋರ್ಟ್ ಮಾಡಿದ್ದು ಅಂತಂದರೆ ಭಾಮಾ ಹರೀಶ್ ಅವರು. ಅವರು ನನಗೆ ಬಹಳಷ್ಟು ಧೈರ್ಯ ತುಂಬಿದ್ರು. ಮತ್ತು ನೀವು ಮಾಡ್ಬೋದು, ಮಾಡಿ, ಏನು ತೊಂದರೆ ಇಲ್ಲ ಅಂತ ನೀವು ಪ್ರತಿ ಸರಿ ಹೇಳಿದಾಗ ನನಗೆ ತುಂಬ ಕಾನ್ಫಿಡೆನ್ಸ್ ಬಂತು. ಮತ್ತು ಪದ್ಮಾವತಿ ಅವರು ಕೂಡ ನನಗೆ ಯಾವಾಗ್ಲೂ, ಇಲ್ಲ ಮೇಡಮ್, ನೀವು ಕಾಲೇಜಲ್ಲಿ ನೋಡ್ಕೊಳ್ಳಬೇಕು ಅಂತಂದರೆ ಎಷ್ಟೊಂದು ಜನ ನೋಡಿರ್ತೀರಾ, ಅದರಿಂದ ನೀವು ಇದನ್ನು ಕ್ಯಾರೆಕ್ಟರ್ ಅಳವಡಿಸ್ಕೋಬೋದು ಅಂತ ನನಗೆ ಹೇಳಿ ಹೇಳಿ ಕಾನ್ಫಿಡೆನ್ಸ್ ತುಂಬಿ ಭಾಳ ನನಗೆ ಅದೊಂದು ಥರದಲ್ಲಿ ಈಸಿ ಆಯಿತು ಮಾಡಲಿಕ್ಕೆ. ತುಂಬಾ ಡಿಫ್ರೆನ್ಸ್ ಇದೆ. ಬಟ್ ಈ ಮಾಧ್ಯಮದಿಂದ ನಾವು ಬೇಕಾದಷ್ಟು ಜನಕ್ಕೆ ನಾವು ಒಳ್ಳೆ ಮೆಸೇಜ್ ಕೊಡ್ಬೋದು, ಮೀನಿಂಗ್ಫುಲ್ ಆಗಿ ನಮ್ಮ ಯಾವ್ದು ಒಂದು ಸಬ್ಜೆಕ್ಟು ರೀಚ್ ಆಗಬೇಕು ಅಂತಿರುತ್ತೆ, ಹೆಣ್ಣು ಮಕ್ಕಳಿಗೆ ಎಷ್ಟು ಇಂಪಾರ್ಟೆಂಟು ಅಂತ ಒಂದು ಟಾಪಿಕ್ ಇಟ್ಕೊಂಡು ಮತ್ತೆ ಈ ಸಿನಿಮಾ ಮೂಲಕದಿಂದ ಬಹಳ ಈಸಿಯಾಗಿ ತಲುಪ್ಬೋದು ಎಲ್ಲ ಇದು ಕಡೆಗೆ ಅಂತ ನಾನು ಡಿಸೈಡ್ ಮಾಡಿ ಇದನ್ನು ಮಾಡಿದ್ದು. ಸ ನರ್ಸಮ್ಮನವರು ಅಂತ ಒಬ್ಬರಿದ್ರು ಸೂಲಗಿತ್ತಿ, ಬಹಳಷ್ಟು ಮಾಡಿ ಅವರಿಗೆ ಒಂದು ನ್ಯಾಷನಲ್ ಅವಾರ್ಡ್ ಸಿಕ್ಕಿದೆ, ಪದ್ಮಶ್ರೀ ಸಿಕ್ಕಿದೆ. ನನಗೆ ಅವರು ಬಂದಾಗಲೇ ಬಹಳ ಅನ್ನಿಸ್ತು, ಅವರು ಎಷ್ಟು ಚೆನ್ನಾಗಿ ಎಲ್ಲ ಸೂಲಗಿತ್ತಿ ಕೆಲಸ ಮಾಡಿ ಹೆಣ್ಮಕ್ಳನ್ನೆಲ್ಲ ಇದು ಮಾಡಿದ್ದಾರೆ ಅಂತ. ಅದ್ರ ಪ್ರೇರಣೆ ಆಗಿತ್ತು. ಹೇಳಿದ್ದೆ ನಾನು, ಯಾವುದಾದ್ರೂ ಒಂದು ಒಳ್ಳೆ ಕತೆ ಮೀನಿಂಗ್ಫುಲ್ ಆಗಿದ್ದರೆ ಹೆಣ್ಮಕ್ಳಿಗೆ ಪ್ರೊಟೆಕ್ಷನು ಇಂಥ ಸಿಗೋಂಥದ್ದು ಯಾವ್ದಾದ್ರು ಇದ್ದರೆ ಹೇಳಿ ಅಂತ ಹೇಳಿದ್ದೆ ಪದ್ಮ ಹತ್ರ. ಅವ್ರು ನನಗೆ ಮುಂಚೆಯಿಂದ ಸ್ವಲ್ಪ ಫ್ರೆಂಡ್ಶಿಪ್ ಇತ್ತು. ಸೊ ಹಾಗಾಗಿ ಅವರು ಒಳ್ಳೆ ಕತೆ ಬಂದಾಗ ನನಗೆ ಥ್ರೂ ಭಾಮಾ ಹರೀಶ್ ಶೇರ್ ಮಾಡಿಕೊಂಡ್ರು, ಮೇಡಮ್ ಈ ಥರದ್ದೊಂದಿದೆ ಮಾಡಿ ಅಂತಂದ್ಬಿಟ್ಟು. ಹಾಗಾಗಿ ನನಗೆ ಈ ತಾಯವ್ವ ಸ್ಟೋರಿ ಬಹಳ ಇಷ್ಟ ಆಯಿತು. ಯಾಕೆ ಅಂತಂದರೆ ಇದರಲ್ಲಿ ಒಂದು ಕಂಪ್ಯಾಷನೇಟು ಅಷ್ಟೇ ಅಲ್ಲದೆ ಮತ್ತು ಅಷ್ಟೇ ಜೋರಾಗಿ ಗಡ್ಸಾಗಿ ಡೀಲ್ ಮಾಡೋ ಕೆಪಾಸಿಟಿ ಇರುತ್ತೆ ಆ ಒಂದು ಲೇಡಿನಲ್ಲಿ. ಆ ಕ್ಯಾರೆಕ್ಟರ್ ಮಾಡಿದ್ದಕ್ಕೆ ಭಾರಿ ಖುಷಿ ಆಯ್ತು ನನಗೆ.
ಬೆಸ್ಟ್ ತಮಗೆ, ತಮ್ಮ ಸಿನಿಮಾಕ್ಕೆ ಒಳ್ಳೇದಾಗ್ಲಿ.
ಇದು ನಮ್ಮ ಒಂದು ರಿಕ್ವೆಸ್ಟ್ ಏನಂತಂದರೆ, ಇಷ್ಟು ದೊಡ್ಡ ಡಾಕ್ಟರ್ ಇದ್ರೂ ನನ್ನ ಎರಡನೇ ಹೆರಿಗೆ ನಮ್ಮ ತಾಯಿ ಸೂಲ್ಗೆತ್ತಿ ಥರ ಹೆರಿಗೆ ಮಾಡಿದ್ರು ನನಗೆ. ಅದೇ ಹುಡುಗಿ ಅಲ್ಲಿ ಕೂತಿದ್ದಾಳೆ, Vaishnavi, doctor Vaishnavi.
Okay okay
So ಅಲ್ಲಿ ಆ್ಯಂಡ್ ನಮ್ಮ ಇನ್ನೂ ಎರಡು ಡಾಕ್ಟರ್ಸ್ ಭವಾನಿ ಮತ್ತು ಅನು ಇಬ್ಬರು ಬಂದಿದ್ದಾರೆ. ಅವ್ರಿಗೂ ಇದೇ ಇಷ್ಟ, ತಾಯವ್ವ ಏನು ಅಂತ. ಸೊ ದಯವಿಟ್ಟು ಒಂದು ಸ್ವಲ್ಪ ಮುಂದೆ ಬನ್ನಿ, ಬನ್ನಿ.
As doctors, they came to support you, madam.
As doctors, they have come to support you for this.
okay.
ತಾಯವ್ವ.
ಸೂಪರ್. ಓಕೆ ಮೇಡಮ್, ದಯಮಾಡಿ.
ನೋವು ನಿವಾರಿಸೋದಕ್ಕೆ ಕೊಟ್ಟಿಲ್ಲ ನಮ್ಮ ತಾಯಿ. ಹೀಗೆ ಮಾಡಬೇಕು, ಯಾಕಂದರೆ ಇದು ಒಂದು ನೋವು ಶುರು ಆದಾಗೆ ನೀವು ಅಳ್ತೀರಾ, ಮುಗ್ದಾಗೆ ಮಗು ಅಳುತ್ತೆ. ಆದರೆ ಅದೆಲ್ಲ ಆದಮೇಲೆ ಆ ನೋವು ಇತ್ತಾ ಇಲ್ಲ ಅಂತ ಹಾಗನ್ಸುತ್ತೆ. ಸೊ ಇದು ಒಂದು ನೋವು ಎಲ್ಲರೂ ಹಲ್ಕ್ತಾರೆ, ನೋವು ಇರಬೇಕು ಅಂತ. ಅದು ಪ್ರಾಡಕ್ಟ್.
ಓಕೆ ಓಕೆ ಮೇಡಮ್ ಕಾಮಿನಿ ಅವರು, ಗೀತಪ್ರಿಯ ಅವರು.
ಕಲ್ತಿರೋದು ಒಂದೇ ಒಂದು ಹಾಡು, ಅದು ಹೇಳಿದ್ರೆ ಎಲ್ಲ ಹೊಟ್ಟೋಗ್ಬೇಕಾಗತ್ತೆ. ಅದು ನಮಗೆ
ಬೇಡ, ಸ್ನೇಹದ ಕಡಲಲ್ಲಿ.
ಹೇಳಬೇಕು, ಎಲ್ಲರೂ ಕೇಳ್ತಾರೆ. ಆದರೆ ಸ್ನೇಹ ಇರಲಿ ಏನೇ ಆಗಲಿ, ಆ ಸ್ನೇಹಿತ ಇರಲಿ ಹೋಗಲಿ, ಬಹುಶಃ ಈ ಸ್ನೇಹದ ಕಡಲಲ್ಲಿ ಹಾಡಿದ ಸ್ನೇಹಿತ ಬಾಲಸುಬ್ರಹ್ಮಣ್ಯ ಮೇಲಿದ್ದಾನೆ. ಅವನಿದ್ದಾಗಲೇ ಈ ಹಾಡು ಹಾಡಿದಾಗಲೇ ಐವತ್ತು ವರ್ಷದ ತೆಳಗೇನೆ ನಾನು ಅವನಿಗೆ ಪ್ರಾಮಿಸ್ ಮಾಡಿದ್ದೆ, ನಾನು ನನ್ನ ಜೀವನದಲ್ಲಿ ಹಾಡು ನಿನಗೆ ಕಷ್ಟ ಕೊಡೋಲ್ಲ, ನೀನು ಆ್ಯಕ್ಟ್ ಮಾಡಿ ನನಗೆ ಕಷ್ಟ ಕೊಡಬೇಡ ಅಂತ ಇಬ್ಬರು ಪರಸ್ಪರ ಸ್ನೇಹದಲ್ಲಿ ಮಾತು ಕೊಟ್ಟಿದ್ದು. ಅವನ ಆತ್ಮ ಇನ್ನೂ ನೋಡ್ತಾ ಇರುತ್ತೆ, ನಾನು ಬಾಯಿ ತೆಗೆದು ಹಾಡ್ತೀನೇನೋ ಅಂತ. ಆದ್ದರಿಂದ ಹಾಡಲ್ಲ ಬಲ್ಲು, ಯೋಚನೆ ಮಾಡಬೇಡ, ಹೇಳು ಹಾಡು.